ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಈರುಳ್ಳಿ ಅಂದರೆ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಈ ಚಾನಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಇಂದು ಬೆಳಗಾವಿಯಲ್ಲಿ ಈರುಳ್ಳಿಯ ಬೆಲೆ ನೋಡೋಣ ಬನ್ನಿ ರೈತರೇ. ಇಂದು ಬೆಳಗಾವಿಯಲ್ಲಿ 1 ಕ್ವಿಂಟಲ್ ಈರುಳ್ಳಿಯ ಬೆಲೆ ನೋಡೋದಾದ್ರೆ, ಸಣ್ಣ ಈರುಳ್ಳಿ, ಮೊದಲನೇದಾಗಿ ಸಣ್ಣ ಈರುಳ್ಳಿ ಬಂದು 200 ರೂಪಾಯಿದಿಂದ 550 ರೂಪಾಯಿವರೆಗೆ ಸಣ್ಣ ಈರುಳ್ಳಿಯ ರೇಟು 1 ಕ್ವಿಂಟಲ್ಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ಇದೆ. ಹಾಗೆ ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿಯ ರೇಟ್ ನೋಡೋದಾದ್ರೆ, ಬೆಳಗಾವಿ ಮಾರುಕಟ್ಟೆಯಲ್ಲಿ 700 ರೂಪಾಯಿದಿಂದ ಹಿಡ್ಕೊಂಡು 1000 ರೂಪಾಯಿವರೆಗೆ ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿಯ ಬೆಲೆಯನ್ನು ಹೊಂದಿದೆ 1 ಕ್ವಿಂಟಲ್ಗೆ. ಹಾಗೆ 1 ನಂಬರ್ ಬಂದು ಈರುಳ್ಳಿ ಬಂದು 1100 ರೂಪಾಯಿದಿಂದ ಹಿಡ್ಕೊಂಡು 1750 ರೂಪಾಯಿವರೆಗೆ 1 ಕ್ವಿಂಟಲ್ಗೆ ರೇಟನ್ನು ಹೊಂದಿದೆ. 1750 ರೂಪಾಯಿವರೆಗೆ 1 ಕ್ವಿಂಟಲ್ಗೆ ರೇಟನ್ನು ಹೊಂದಿದ್ದು, ಹಾಗೆ ಉತ್ತಮ ಕ್ವಾಲಿಟಿಯಲ್ಲಿ ಇರುವಂಥ ಡ್ರೈ ಆಗಿರುವಂಥ ಈರುಳ್ಳಿ ರೇಟ್ ಬಂದು ಬೆಳಗಾವಿಯಲ್ಲಿ 1850 ರೂಪಾಯಿ ಲಾಸ್ಟ್ ರೇಟು ನಡೀತಾ ಇದೆ 1 ಕ್ವಿಂಟಲ್ಗೆ. ಇದು ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.